ನಮಸ್ಕಾರ, ಶುಭ ಮಧ್ಯಾಹ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲಾರ್ಗೂ ಕೂಡ ಇವತ್ತಿನ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಹೇಗಿದ್ದೀರಾ? After a very long time, ಸುಮಾರು ದಿನಗಳಾದ್ಮೇಲೆ ಮತ್ತೆ ನಾವು ಕ್ಲಾಸ್ಗೋಸ್ಕರ ಸೇರಿದ್ದೀವಿ. ಸೊ ಸಾಲು ಸಾಲು ರಜೆಗಳು ಬಂದ್ವು, ವರಮಹಾಲಕ್ಷ್ಮಿ ಹಬ್ಬ ಬಂತು, ಅದಾದ ನಂತರ ಸ್ವಾತಂತ್ರ್ಯ ದಿನಾಚರಣೆ ಬಂತು. ಸೊ ಒಟ್ಟಾರೆ ಹಬ್ಬಗಳೆಲ್ಲ ಬಹಳ ಚೆನ್ನಾಗಿ ಕಳೀತು ಅಂತ ಭಾವಿಸ್ತೀನಿ. ಸೊ ಇದನ್ನ ಹೇಳ್ತಾ ಆಫ್ಟರ್ ಲಾಂಗ್ ಟೈಮ್ ಇವತ್ತು ನಾವು ಭೇಟಿ ಆಗ್ತಾ ಇದೀವಿ ಹೊಸದೊಂದು ಪಾಠದ ಜೊತೆಗೆ. ಇವತ್ತು ನಾವು ಪ್ರಾಣಿಗಳಲ್ಲಿ ಪೋಷಣೆ ಈ ಒಂದು ಪಾಠದ ಕುರಿತು ಕಲಿಯೋಣ. ಪ್ರಾಣಿಗಳಲ್ಲಿ ಪೋಷಣೆ. ಧಾರವಾಡದಲ್ಲಿ ವಿಪರೀತವಾದಂತಹ ಮಳೆ ಇತ್ತಂತೆ. ಸೊ ಈಗ ಸ್ವಲ್ಪ ಸುಧಾರಿಸಿದೆ ಅಂತ ಕೇಳ್ಪಟ್ವಿ. ನೀವೆಲ್ಲ ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಓಕೆ, ಸೊ ಪ್ರಾಣಿಗಳಲ್ಲಿ ಪೋಷಣೆ ಹೋದ್ ಕ್ಲಾಸ್ ನಲ್ಲಿ ಅಥವಾ ಹೋದ್ ಟಾಪಿಕ್ ನಾವು ಕಲ್ತಿದ್ ಬಂದು ಲಾಸ್ಟ್ ಚಾಪ್ಟರ್ ಸಸ್ಯಗಳಲ್ಲಿ ಪೋಷಣೆ. ಇದೀಗ ಪ್ರಾಣಿಗಳಲ್ಲಿ ಪೋಷಣೆಯ ಬಗ್ಗೆ ನಾವು ತಿಳಿಯುವಂತಹ ಪ್ರಯತ್ನವನ್ನ ಮಾಡೋಣ. ಸೊ ಏನಾಗುತ್ತೆ, ಈ ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆ ಮೂಲಕ ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊಳ್ಳುತ್ತೆ ಅನ್ನೋದನ್ನ ನಾವು ಕಲ್ತಿದ್ವಿ. ಆದ್ರೆ ಪ್ರಾಣಿಗಳಿಂದ ಇದು ಸಾಧ್ಯವಿಲ್ಲ. ನಮ್ಗೆ ಫೋಟೋಸಿಂಥಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಮಾಡ್ಲಿಕ್ಕೆ ಸಾಧ್ಯನಾ? ದ್ಯುತಿ ಸಂಶ್ಲೇಷಣೆ ಈ ಪ್ರಕ್ರಿಯೆ ಬರೀ ಸಸ್ಯಗಳಿಗೆ ಮಾತ್ರ ಸೀಮಿತವಾದದ್ದು. ಪ್ರಾಣಿಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಹಾಗಾಗಿ ನಾವು ಇದನ್ನ ನಮ್ಮ ಫಸ್ಟ್ ಟಾಪಿಕ್ ನಲ್ಲೇ ಕಲ್ತಿದ್ವಿ. ಸೊ ಆದ್ರಿಂದ ಪ್ರಾಣಿಗಳು ನೇರವಾಗಿ ಈ ಸಸ್ಯಗಳನ್ನ ತಿನ್ನೋದ್ರಿಂದ ಅಥವಾ ಸಸ್ಯಾಹಾರಿ ಪ್ರಾಣಿಗಳನ್ನ ತಿನ್ನುವ ಮೂಲಕ ತಮ್ಮ ಆಹಾರವನ್ನ ಪಡೆಯುತ್ತೆ. ಕೆಲವು ಪ್ರಾಣಿಗಳು ಸಸ್ಯ ಮತ್ತು ಪ್ರಾಣಿಗಳೆರಡನ್ನೂ ತಿನ್ನುತ್ತೆ. ಉದಾಹರಣೆಗೆ ಮನುಷ್ಯರು ವೆಜಿಟೇರಿಯನ್ಸ್, ನಾನ್ ವೆಜಿಟೇರಿಯನ್ಸ್ ಎರಡೂ ಆಗಿರ್ತಾರೆ. ಮನುಷ್ಯರು ಸೇರಿದಂತೆ ಎಲ್ಲಾ ಜೀವಿಗಳಿಗೂ ತಮ್ಮ ದೇಹದ ಬೆಳವಣಿಗೆಗೆ, ದುರಸ್ತಿ ಹಾಗೂ ದೈಹಿಕ ಚಟುವಟಿಕೆಗಳಿಗೆ ಆಹಾರದ ಅಗತ್ಯವಿದೆ ಅನ್ನೋದನ್ನ ನಾವಿಲ್ಲಿ ನೆನಪಿಸ್ಕೊಬೇಕಾಗತ್ತೆ. ಅದರಲ್ಲೂ ನೋಟ್ ಮಾಡ್ಕೊಬಹುದು. ಪ್ರಾಣಿಗಳಲ್ಲಿ ಪೋಷಣೆಯು ಪೋಷಕಗಳ ಅಗತ್ಯತೆ, ಸೇವಿಸುವ ವಿಧಾನ ಮತ್ತು ದೇಹದಲ್ಲಿ ಅದರ ಬಳಕೆಯನ್ನು ಒಳಗೊಂಡಿರುತ್ತದೆ. ನೋಟ್ ಮಾಡ್ಕೊಳ್ಳಿ. ಪ್ರಾಣಿಗಳಲ್ಲಿ ಪೋಷಣೆ, ಪೋಷಕಗಳ ಅಗತ್ಯತೆ, ಸೇವಿಸುವ ವಿಧಾನ ಮತ್ತು ದೇಹದಲ್ಲಿ ಅದರ ಬಳಕೆಯನ್ನ ಒಳಗೊಂಡಿರುತ್ತದೆ. ನೋಟ್ ಮಾಡ್ಕೊಂಡ್ರಾ?
ಮುಂದುವರಿಯೋಣ. ಓಕೆ, ಸೊ ನಾವ್ ಇದರಿಂದ ಏನ್ ಅರ್ಥ ಮಾಡ್ಕೊಳ್ಲಿಕ್ಕೆ ಸಾಧ್ಯ ಆಯ್ತು? ಪ್ರಾಣಿಗಳಲ್ಲಿ ಪೋಷಣೆ ಮತ್ತೆ ಅದಕ್ಕೆ ಅಗತ್ಯವಾಗಿ ಸೇವಿಸುವಂತಹ ವಿಧಾನ, ದೇಹದಲ್ಲಿ ಅದರ ಬಳಕೆಯನ್ನ ಅದು ಒಳಗೊಂಡಿರುತ್ತೆ. ಈಗ ಆಲ್ರೆಡಿ ನಿಮ್ಮ 6th class ಅಲ್ಲಿ ನೀವು ಹಲವಾರು ಆಹಾರದ ಘಟಕಗಳ ಬಗ್ಗೆ ತಿಳ್ಕೊಂಡಿದ್ದೀರಾ. ಕೆಲವೊಂದಿಷ್ಟು ಹೇಳ್ಬಹುದಾ ನೀವು ಯಾವ್ದ್ಯಾವ್ದು ಅಂತ? ಇದ್ ಬರ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ರಬ್ ಮಾಡ್ತೀನಿ. ದೇಹಕ್ಕೆ ಶಕ್ತಿ ನೀಡುವಂತಹದ್ದು, ಶಕ್ತಿಕಾರಕವಾದಂತಹ ಆಹಾರಗಳು. ಕಾರ್ಬೋಹೈಡ್ರೇಟ್, ನಂತರದಲ್ಲಿ ಪ್ರೋಟೀನ್, ದೇಹವನ್ನ ಬೆಳೆಸ್ಲಿಕ್ಕೆ ಬಾಡಿ ಬಿಲ್ಡಿಂಗ್ ಫುಡ್ ಅಂತ ಕರಿತೀವಿ. ಕೊಬ್ಬಿನಾಂಶ ಇರುವಂತ ಆಹಾರಗಳು, ನಾರಿನಾಂಶ ಇರುವಂತಹ ಆಹಾರಗಳು ನೋಟ್ ಮಾಡ್ಕೊಬಹುದು. ಇದೆಲ್ಲ ವಿವಿಧವಾದಂತಹ ಆಹಾರ ಘಟಕಗಳು. ಜೀವಸತ್ವ, ಖನಿಜಗಳು. ಸೊ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬಿನಾಂಶ ಅಂತ ಹೇಳಿದ್ರೆ ಗುಡ್ ಫ್ಯಾಟ್ ಅಂತ ಕರಿತೀವಲ್ಲ ಅಂತ ಆಹಾರಗಳು. ನಾರಿನಾಂಶ ಫೈಬರ್, ಫೈಬರ್ ಯುಕ್ತ ಆಹಾರ. ಜೀವಸತ್ವ ವೈಟಮಿನ್ಸ್ ಅಥವಾ ವಿಟಮಿನ್ಸ್ ಅಂತ ಕರಿತೀವಿ. ಖನಿಜ ಮಿನರಲ್ಸ್. ಓಕೆ, ಇದಕ್ಕೆ ಕೆಲವೊಂದು ಉದಾಹರಣೆ ಅಂದ್ರೆ ಲಾಸ್ಟ್ ಕ್ಲಾಸ್ ನಲ್ಲೆಲ್ಲ ಕಲ್ತಿರ್ತೀರಾ, ರಾಗಿ, ಅಕ್ಕಿ, ಗೋಧಿ, ಬೇಳೆ ಇವೆಲ್ಲ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಹಾಲು, ಹಾಲಿನ ಉತ್ಪನ್ನಗಳು, ಕೊಬ್ಬಿನಾಂಶ ಇರುವಂತಹದ್ದು ಜಿಡ್ಡಿನ ಪದಾರ್ಥಗಳು ಅಂತೀವಿ, ಡ್ರೈ ಫ್ರೂಟ್ಸ್ಗಳು, ಒಣ ಹಣ್ಣುಗಳು ಇವೆಲ್ಲವೂ. ನಾರಿನಾಂಶ ಫೈಬರ್ ಯಥೇಚ್ಛವಾಗಿರುವಂತಹದ್ದು ಈ ಒಂದು ಮೋಸಂಬಿ ಅಥವಾ ಕಿತ್ತಳೆ ಹಣ್ಣು ಇಂತಹದ್ದು ನಾರಿನಾಂಶ ಹೆಚ್ಚಿರುತ್ತೆ. ಜೀವಸತ್ವ ವೈಟಮಿನ್ಸ್ A, B, C, D ಹಲವಾರು ರೀತಿಯಾದಂತಹ ಜೀವಸತ್ವಗಳು ನಮ್ಗೆ ವಿವಿಧ ಘಟಕಗಳಿಂದ ಮೀನು, ಮಾಂಸ, ಸೂರ್ಯನ ಬೆಳಕು, ತರಕಾರಿ, ಹಣ್ಣುಗಳನ್ನ ಸೇವಿಸೋದ್ರಿಂದ ಸಿಗುತ್ತೆ. ಖನಿಜಗಳು, ಮಿನರಲ್ಸ್ ಇವೆಲ್ಲವೂ ಕೂಡ ನಾವು ತಿನ್ನುವಂತ ಆಹಾರದಲ್ಲಿದ್ದಾಗ ಮನ ತುಂಬಿ ಊಟ ಮಾಡಿ ಸ್ವಸ್ಥ ಆರೋಗ್ಯದ ಕಡೆಗೆ ನಾವು ಸಾಗಬಹುದು. ಓಕೆ, ಸೊ ಈ ಕಾರ್ಬೋಹೈಡ್ರೇಟ್ ನಂತ ಆಹಾರದ ಘಟಕಗಳು, ಫುಡ್ ಕಾಂಪೊನೆಂಟ್ಸ್ ಸಂಕೀರ್ಣ ವಸ್ತುಗಳಿಂದ ಆಗಿರುತ್ತೆ. ಈ ವಸ್ತುಗಳನ್ನ ಹಾಗೆಯೇ ಬಳಸಿಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಆದ್ರಿಂದ ಅವುಗಳನ್ನ ಸರಳ ವಸ್ತುಗಳಾಗಿ ವಿಭಜನೆಗೊಳಿಸ್ಬೇಕಾಗತ್ತೆ.
ಸೊ ಈಗ ಆಹಾರವನ್ನ ಸಂಕೀರ್ಣ ಘಟಕಗಳನ್ನ ಸರಳ ವಸ್ತುಗಳಾಗಿ ವಿಭಜನೆಗೊಳಿಸೋಕೆ ನಾವು ಡೈಜೆಷನ್ ಅಂತ ಕರಿತೀವಿ. ಡೈಜೆಷನ್ ಅಂತ ಹೇಳಿದ್ರೆ ಜೀರ್ಣಕ್ರಿಯೆ ಅಂತ ಕರಿತೀವಿ. ಸೊ ಇದು ನೋಟ್ ಮಾಡ್ಕೊಂಡ್ರಾ? ಇದನ್ನು ಸಹ ನೋಟ್ ಮಾಡ್ಕೊಳ್ಳಿ. ಸಂಕೀರ್ಣ ಘಟಕಗಳನ್ನ ಸರಳ ವಸ್ತುಗಳಾಗಿ ವಿಭಜನೆಗೊಳಿಸುವುದಕ್ಕೆ ಜೀರ್ಣಕ್ರಿಯೆ ಅಥವಾ ಡೈಜೆಷನ್ ಅಂತ ಕರೀತಾರೆ. Okay, when we break down the complex components into simple substances, we call it as digestion. ಅರ್ಥ ಆಯ್ತಾ? ಈಗ ಸಂಕೀರ್ಣ ವಸ್ತುಗಳಂದ್ರೆ ಯಾವ ರೀತಿ ಇರುತ್ತೆ? ಹೀಗೊಂದ್ ಲೈನ್ ಅಲ್ಲಿ ಇರುತ್ತೆ, ಹೌದಾ? ಈ ತರ ಇರುತ್ತೆ. ಅದನ್ನ ಸರಳವಾಗಿ ಈ ರೀತಿ ತೋರ್ಸೋದ್ಕೆ ನಾವು ಡೈಜೆಷನ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಈಗ ಆಹಾರ ಸೇವನೆಯ ಹಲವು ವಿಧಾನಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ನೋಡಿ, ಆಹಾರ ಸೇವಿಸುವಂತಹ ವಿಧಾನಗಳು ಬೇರೆ ಬೇರೆ ಜೀವಿಗಳಲ್ಲಿ ಭಿನ್ನವಾಗಿರುತ್ತೆ. ಈಗ ಜೇನುನೊಣ ಮತ್ತು ಹಮ್ಮಿಂಗ್ ಪಕ್ಷಿಗಳು ಏನ್ ಮಾಡ್ತವೆ? ಸಸ್ಯಗಳಿಂದ ಮಧುವನ್ನ ಹೀರುತ್ತೆ. They extract the honey from the flowers ಅಲ್ವಾ? ಮನುಷ್ಯರು ಮತ್ತು ಇನ್ನು ಹಲವು ಪ್ರಾಣಿಗಳು, ನವಜಾತ ಶಿಶುಗಳಂತೂ ತಾಯಿಯ ಹಾಲನ್ನ ಕುಡಿತವೆ.
ಅವುಗಳ ಒಂದು ಜೀವವನ್ನ ಉಳಿಸ್ಕೊಳ್ಲಿಕ್ಕೆ. ಹೆಬ್ಬಾವಿನಂತಹ ಹಾವುಗಳು ತಾವು ಬೇಟೆಯಾಡುವ ಪ್ರಾಣಿಗಳನ್ನ ಇಡಿಯಾಗಿ ನುಂಗುತ್ತೆ. ಕೆಲವು ಜಲವಾಸಿ ಪ್ರಾಣಿಗಳು ತಮ್ಮ ಹತ್ತಿರ ತೇಲುತ್ತಿರುವ ಸಣ್ಣ ಆಹಾರದ ಕಣಗಳನ್ನ ಸೋಸಿ ತಿನ್ನುತ್ತೆ. ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ, ಆಹಾರ ಸೇವನೆಯ ಹಲವು ವಿಧಾನಗಳು ಅಂತ. ಈಗ ಬಸವನ ಹುಳು ಆಗಿರಬಹುದು, ಇರುವೆಗಳು, ಹದ್ದು, ಹಮ್ಮಿಂಗ್ ಪಕ್ಷಿ, ಹೇನು, ಸೊಳ್ಳೆ, ಚಿಟ್ಟೆ, ನೊಣ ಇವು ಹೇಗೆ ತಮ್ಮ ಆಹಾರದ ವಿಧ ಮತ್ತೆ ಅದರ ಸೇವೆಯ ವಿಧಾನವನ್ನ ಹೇಗ್ ಮಾಡುತ್ತೆ. ಕೆಲವಂತದ್ದು ಹೀರ್ಬಹುದು, ಉದಾಹರಣೆಗೆ ಸೊಳ್ಳೆ ಅಂತವೆಲ್ಲ ತಮ್ಮ ಆಹಾರವನ್ನ ಹೀರ್ಬಹುದು, ಜೇನು ಅಷ್ಟೇ ಹೀರ್ಬಹುದು, ಕೆಲವೊಂದು ನುಂಗಬಹುದು, ಕೆಲವೊಂದು ಜಿಗಿದು ಹಾರಬಹುದು. ಹೀಗೆ ಒಂದೊಂದು ಪ್ರಾಣಿಯು ಒಂದೊಂದು ರೀತಿಯಲ್ಲಿ ಆಹಾರವನ್ನ ಸೇವಿಸುತ್ತೆ. ಅದ್ರ ಬಗ್ಗೆ ಕೂಡ ತಮ್ಮ ಕಾಂಟ್ಯಾಕ್ಟ್ ಅನ್ನ ತಾವು ತಿಳಿಸಬಹುದು. ನೆಕ್ಸ್ಟ್, ವಿಸ್ಮಯಕಾರಿ ಸಂಗತಿಯ ಒಂದನ್ನ ತಿಳ್ಕೊಳ್ಳೋಣ. ಒಂದ್ ನಿಮಿಷ, ನಾನು ನನ್ನ ಸ್ಕ್ರೀನ್ ಅನ್ನ ಶೇರ್ ಮಾಡ್ತೀನಿ ನಿಮ್ಮೊಟ್ಟಿಗೆ. ಎಲ್ಲಾರ್ಗು ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಇಲ್ಲೊಂದು ಪ್ರಾಣಿ ಅಥವಾ ಇದೊಂದು ಜೀವಿ ಇದೆ, ಕಾಣುತ್ತಾ ನಿಮ್ಮೆಲ್ಲರಿಗೂ? 5 ಕಾಲುಗಳನ್ನ ಹೊಂದಿದೆ. ಇದನ್ನ ನಾವು ಸ್ಟಾರ್ ಫಿಶ್ ಅಂತ ಕರಿತೀವಿ. ಏನಂತ ಕರಿತೀವಿ? ಸ್ಟಾರ್ ಫಿಶ್ ಅಂತ ಕರಿತೀವಿ. ಇದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಯುಕ್ತ ಗಟ್ಟಿ ಚಿಪ್ಪುಗಳಿಂದ ಆವೃತವಾದಂತಹ ಪ್ರಾಣಿಗಳನ್ನ ತಿನ್ನುತ್ತೆ. ನಕ್ಷತ್ರ ಮೀನು ಅಂತ ಕರಿತೀವಿ ಕನ್ನಡದಲ್ಲಿ. ಇದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಯುಕ್ತ ಗಟ್ಟಿ ಚಿಪ್ಪುಗಳಿಂದ ಆವೃತವಾದಂತಹ ಪ್ರಾಣಿಗಳನ್ನ ತಿನ್ನುತ್ತೆ. ಚಿಪ್ಪನ್ನ ತೆರೆದ ಬಳಿಕ ಅದರ ಒಳಗೆ ಇರುವ ಮೃದು ಪ್ರಾಣಿಯನ್ನ ತಿನ್ನುವುದಕ್ಕಾಗಿ ನಕ್ಷತ್ರ ಮೀನು ತನ್ನ ಬಾಯಿಯ ಮೂಲಕ ಹೊಟ್ಟೆಯನ್ನ ಹೊರಹಾಕುತ್ತೆ. ಸೊ ಹಾಗಾದ್ರೆ ಇದರ ಹೊಟ್ಟೆ ಎಲ್ಲಿದೆ ಮೇಡಮ್ ಅಂತ ನೀವು ಕೇಳೋದಾದ್ರೆ, ಕಾಣುತ್ತಾ ಇಲ್ಲಿ? ಸೊ ಈ ಭಾಗದಲ್ಲಿ ಅದರ ಹೊಟ್ಟೆ ಅಥವಾ ಮೌತ್ ಅನ್ನ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇದು ತನಗೆ ಬೇಕಾಗಿರುವಂತ ಆಹಾರವನ್ನ ತಿನ್ಲಿಕ್ಕೆ ಆ ಬಾಯಿಯ ಮೂಲಕ ಹೊಟ್ಟೆಯನ್ನು ಹೊರ ಹಾಕುತ್ತೆ. ಆಮೇಲೆ ಹೊಟ್ಟೆಯು ಪುನಃ ದೇಹದ ಒಳಗೆ ಸೇರುತ್ತೆ. ಅಲ್ಲಿ ಆಹಾರವು ನಿಧಾನವಾಗಿ ಜೀರ್ಣಗೊಳ್ಳುತ್ತೆ. ಇದು ಒಂದು ವಿಶೇಷವಾದಂತಹ ನಕ್ಷತ್ರ ಮೀನಿನ ಕುರಿತಾದಂತಹ ಮಾಹಿತಿ. ನೋಡಿ, ಈ ರೀತಿಯಾಗಿ ತಿನ್ನುತ್ತೆ. ಅದರ ಒಂದು ಹೊಟ್ಟೆಗೆ ಬಾಯಿ ಇಲ್ಲೇ ಇರುತ್ತೆ, ಬಾಯಿಯಿಂದ ಹೊಟ್ಟೆಗೆ ಊಟವನ್ನ ಈ ರೀತಿಯಾಗಿ ಅದು ತೆಗೆದುಕೊಳ್ಳುತ್ತೆ.
ನೋಡಿದ್ರಾ ಎಷ್ಟು ವಿಸ್ಮಯಕಾರಿಯಾಗಿದೆಯಲ್ಲ ಜಗತ್ತು. ಸೊ ಇದು ನಕ್ಷತ್ರದ ಮೀನಿನ ಕುರಿತಾದಂತಹ ಒಂದಿಷ್ಟು ಮಾಹಿತಿಯಾಗಿತ್ತು. ಇನ್ನು ಈಗ ನಾವು ನಮ್ಮ ಮನುಷ್ಯರಲ್ಲಿ ಜೀರ್ಣಕ್ರಿಯೆ ಅನ್ನೋದು ಹೇಗೆ ನಡೆಯುತ್ತೆ ಅನ್ನೋದನ್ನ ನೋಡೋಣ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಊಟ ಎಲ್ಲಿಂದ ಸೇವಿಸ್ತೀವಿ? ಕಣ್ಣಿಂದ, ಹೌದಾ? ಇಲ್ಲ ಮೇಡಮ್. ಕಿವಿಯಿಂದ, ರಂಧ್ರ ಇದೆಯಲ್ಲ, ಕಿವಿ ಮೂಲಕ ಊಟ ಸೇವಿಸ್ತೀವಿ. ಇಲ್ಲ, ಮೂಗಿನಿಂದ. ಮತ್ ಯಾವ್ದ್ರಿಂದ? ಬಾಯಿಂದ ಅಲ್ವಾ? ನಾವು ನಮ್ಮ ಬಾಯಿಯ ಮೂಲಕ ಆಹಾರವನ್ನ ಸೇವಿಸಿ ಅದನ್ನ ಜೀರ್ಣಿಸಿ ಬಳಸ್ಕೊಳ್ಳುತ್ತೇವೆ. ಸೊ ಅದಕ್ಕೆ ಹೇಳ್ತಾರೆ ಅನ್ನದೊಳಗೆ ಜೀವ, ಜೀವದೊಳಗೆ ದೈವ ಅಂತ. ಅನ್ನದ ಪ್ರತಿಯೊಂದು ಕಣಕಣವು ನಮ್ಮ ದೇಹದೊಳಗೆ ಅದು ಫ್ಯೂಯಲ್ ರೀತಿಯಲ್ಲಿ, ಇಂಧನದ ರೀತಿ ಕಾರ್ಯನಿರ್ವಹಿಸುತ್ತೆ. ಎನರ್ಜಿ ಬ್ರೇಕ್ ಡೌನ್ ಅನ್ನೋದು ಆಗ್ತಾ ಇರುತ್ತೆ. ಈಗ ನಾವು ಈ ಒಂದು ಆಹಾರವನ್ನ ಜೀರ್ಣಿಸಿಕೊಳ್ಬೇಕು ಅಂತ ಹೇಳಿದ್ರೆ ದೇಹದ ಒಳಗೆ ಆಹಾರದ ಸ್ಥಿತಿ ಏನಾಗ್ತಾ ಇದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಮೊದಲನೇದು ಬಾಯಿಯ ಕುಹರ, ಅದನ್ನ ನಾವು ಬಕಲ್ ಕ್ಯಾವಿಟಿ ಅಂತ ಕರಿತೀವಿ. ತೋರಿಸ್ತೀನಿ ನೋಡಿ ಇಲ್ಲಿ ಬಾಹ್ಯ ಕುಹರ ಇಲ್ಲಿ ಕಾಣಬಹುದು, ಬಕ್ಕಲ್ ಕ್ಯಾವಿಟಿ. ಇದ್ರ ಮೂಲಕ ನಾವು ಆಹಾರವನ್ನ ಸೇವಿಸ್ತೀವಿ. ಆ ನಂತರದಲ್ಲಿ ಅದನ್ನ ನಾವು ಗುದದ್ವಾರದ ಮೂಲಕ ಹೊರ ಹಾಕ್ತಾ ಹೋಗ್ತೀವಿ. ಅರ್ಥ ಆಯ್ತಾ? ಇದು ಬಕ್ಕಲ್ ಕ್ಯಾವಿಟಿಯಿಂದ, ಬಾಯಿಯ ಕುಹರದಿಂದ ಆರಂಭವಾಗಿ ಗುದದ್ವಾರ ಅಥವಾ ರೆಕ್ಟಮ್ ಇಂದ ಕೊನೆಯಾಗುವಂತಹ ನೀಲ ಕೊಳವೆಯ ಮೂಲಕ ಆಹಾರ ಸಾಗುತ್ತೆ. ಈ ಕೊಳವೆಯನ್ನ ಬೇರೆ ಬೇರೆ ಭಾಗಗಳಾಗಿ ಕೂಡ ನಾವು ವಿಂಗಡಿಸ್ತಾ ಹೋಗಬಹುದು. ಅದರ ಒಂದಿಷ್ಟು ಇಮೇಜಸ್ ಅನ್ನು ಕೂಡ ನೋಡೋಣ. ಏನಿದು ಭಯಾನಕವಾಗಿದೆ ಮೇಡಮ್, ನನಗೆ ಭಯ ಆಗುತ್ತೆ ಈ ಚಿತ್ರವನ್ನ ನೋಡ್ಲಿಕ್ಕೆ ಅಂತ ನೀವು ಹೇಳ್ತಿರ್ಬಹುದು. ಸೊ ಇದು ಏನು ಅಂತ ಹೇಳಿದ್ರೆ ಬಾಯಿಯ ಕುಹರ. ಬಾಯಿಯ ಕುಹರ ಈ ರೀತಿಯಾಗಿರುತ್ತೆ, ಬಕ್ಕಲ್ ಕ್ಯಾವಿಟಿ ಅಂತ ಕರಿತೀವಿ. ಅದಾದ ನಂತರ ಈಸೋಫೇಗಸ್ ಅಂತ ಕರಿತೀವಿ, ಅನ್ನನಾಳ. ಈಗ ನೀವು ಪ್ರಸ್ತುತ ಚಿತ್ರವನ್ನ ನೋಡ್ತಾ ಇರೋದು ಅನ್ನನಾಳದ ಚಿತ್ರ, ಈ ರೀತಿಯಾಗಿ ಇರುತ್ತೆ ಅನ್ನನಾಳ, ಈಸೋಫೇಗಸ್. ಅದಾದ ನಂತರ ಜಠರ. ಜಠರ ಅಂತ ಹೇಳಿದ್ರೆ ಸ್ಟಮಕ್. ಸ್ಟಮಕಿನ ಚಿತ್ರವನ್ನ ನೋಡ್ತಾ ಇದ್ರೆ ನಾವ್ ಏನೇ ಕೆಲಸ ಮಾಡಿದ್ರು ಜಠರಕ್ಕೋಸ್ಕರನೇ ಅಲ್ವಾ, ಹೊಟ್ಟೆ ಪಾಡಿಗೆ ಹೊಟ್ಟೆನ ತುಂಬಿಸ್ಕೊಳ್ಲಿಕ್ಕೆ ಜಠರ ಅಂತ ಹೇಳಿದ್ರೆ ಹೊಟ್ಟೆ. ಅದಾದ ನಂತರ ಸಣ್ಣ ಕರಳು. ಸಣ್ಣ ಕರಳು ಅಂತ ಹೇಳಿದ್ರೆ ಸ್ಮಾಲ್ ಇಂಟೆಸ್ಟೈನ್ ಅನ್ನುವಂಥ ಅರ್ಥ. ಇದು ಸಣ್ಣ ಕರುಳಿನ ನಿಜವಾದ ಚಿತ್ರ, real image of small intestine. ಸಣ್ಣ ಕರುಳು ಈ ರೀತಿಯಾಗಿರುತ್ತೆ. ಗುದನಾಳದಲ್ಲಿ ಕೊನೆಯಾಗುವಂತಹ ದೊಡ್ಡ ಕರುಳು. ಸೊ ದೊಡ್ಡ ಕರುಳು ಗುದದ್ವಾರದಲ್ಲಿ ಕೊನೆಯಾಗುತ್ತೆ, ಈ ರೀತಿಯಾಗಿ ಇರುತ್ತೆ.
ಇದಾದ ನಂತರ ಗುದದ್ವಾರ, ಏನಸ್ ಅಂತ ಕರಿತೀವಿ ನಾವ್ ಇದನ್ನ. ರೆಕ್ಟಮ್, ಗುದನಾಳ, ಇದರಿಂದ ಏನಸ್ ಗುದದ್ವಾರ ಈ ರೀತಿಯಾಗಿ ಇರುತ್ತೆ. ಸೊ ಇಲ್ಲಿಗೆ ನಮ್ಮ ಜೀರ್ಣಕ್ರಿಯೆ ಅನ್ನೋದು ಅಂತ್ಯಗೊಳ್ಳುತ್ತೆ. ಸೊ ಇದನ್ನ ನಾವು ಜೀರ್ಣನಾಳ ಅಥವಾ ಡೈಜೆಸ್ಟಿವ್ ಟ್ರ್ಯಾಕ್ಟ್ ಅಂತ ಕರಿತೀವಿ. ವಿವಿಧ ಭಾಗಗಳ ಮೂಲಕ ಆಹಾರ ಸಾಗುತ್ತಿರುವ ಅದರ ಘಟಕಗಳು ನಿಧಾನವಾಗಿ ಜೀರ್ಣಿಸಲ್ಪಡುತ್ತೆ. ಜಠರ ಮತ್ತು ಸಣ್ಣ ಕರುಳಿನ ಒಳಗೋಡೆಗಳು ತಮ್ಮ ಜೀರ್ಣನಾಳಕ್ಕೆ ಸಂಬಂಧಿಸಿದ ಲಾಲಾರಸ ಗ್ರಂಥಿ. ಲಾಲಾರಸ ಅಂತ ಹೇಳಿದ್ರೆ, ಲಾಲಾರಸ ಅಂದ್ರೆ ಸಲೈವ, ಓಕೆ, ಸಲೈವರಿ ಗ್ಲ್ಯಾಂಡ್ಸ್ ಅಂತ ಕರಿತೀವಿ. ಲಾಲಾರಸ ಗ್ರಂಥಿ, ಯಕೃತ್, ಯಕೃತ್ ಅಂದ್ರೆ ಲಿವರ್, ಮೆದೋಜೀರಕ ಗ್ರಂಥಿ, ಮೆದೋಜೀರಕ ಅಂದ್ರೆ ಪ್ಯಾಂಕ್ರಿಯಾಸ್. ನೀವ್ ಬೇಕಂದ್ರೆ ನೋಟ್ ಮಾಡ್ಕೊಬಹುದು. ಲಾಲಾರಸ ಗ್ರಂಥಿ, ಲಾಲಾರಸ ಗ್ರಂಥಿಯನ್ನ ನಾವ್ ಏನಂತ ಕರಿತೀವಿ? Anyone can answer? Salivary glands ಅಂತ ಕರಿತೀವಿ, ಸಲೈವರಿ ಗ್ಲ್ಯಾಂಡ್ಸ್. ಯಕೃತ್ ಬಹಳ ಇಂಪಾರ್ಟೆಂಟು ಈಗಿನ ಕಾಲಘಟ್ಟದಲ್ಲಿ ಯಕೃತ್ತಿನ ಆರೋಗ್ಯವನ್ನ ಮೇಂಟೈನ್ ಮಾಡ್ಕೊಳೋದು. ಅದೇ ತರ ಮೆದೋಜೀರಕ ಗ್ರಂಥಿ. ಪ್ಯಾಂಕ್ರಿಯಾಸ್ ಅಂತ ಕರಿತೀವಿ. ನೋಟ್ ಮಾಡ್ಕೊಂಡ್ರೆ ಇದನ್ನೆಲ್ಲ, ಲಾಲಾರಸ ಗ್ರಂಥಿ ಸಲೈವರಿ ಗ್ಲ್ಯಾಂಡ್, ಯಕೃತ್ ಲಿವರ್, ಮೆದೋಜೀರಕ ಗ್ರಂಥಿ ಪ್ಯಾಂಕ್ರಿಯಾಸ್.
ಸೊ ಇವೆಲ್ಲ ಈ ಜೀರ್ಣ ರಸಗಳನ್ನ, ಡೈಜೆಷನ್ಗೆ ಬೇಕಾಗಿರುವಂತಹ ರಸಗಳನ್ನ ಸ್ರವಿಸುತ್ತೆ. ಇವುಗಳು ಆಹಾರದ ಸಂಕೀರ್ಣದ ವಸ್ತುಗಳನ್ನ ಸರಳ ಘಟಕಗಳನ್ನಾಗಿ ಪರಿವರ್ತಿಸುತ್ತೆ. ನಾನು ಆಗ್ಲೇ ಹೇಳ್ದಂಗೆ ತೋರ್ಸಿದ್ನಲ್ಲ, ಸಂಕೀರ್ಣವಾದಂತಹ ಕಾಂಪ್ಲೆಕ್ಸ್ ಫುಡ್ ಐಟಮ್ಸ್ ನ ಬಹಳ ಸಿಂಪಲ್ ಆಗಿ ಅದು ಪರಿವರ್ತಿಸ್ಲಿಕ್ಕೆ ಶುರು ಮಾಡುತ್ತೆ. ಜೀರ್ಣನಾಳ ಮತ್ತು ಅದಕ್ಕೆ ಸಂಬಂಧಿಸಿದ ಗ್ರಂಥಿಗಳು ಒಟ್ಟು ಸೇರಿ ಜೀರ್ಣಾಂಗ ವ್ಯೂಹ, ಡೈಜೆಸ್ಟಿವ್ ಸಿಸ್ಟಮ್ ಆಗುತ್ತೆ. I repeat, ಜೀರ್ಣನಾಳ ಮತ್ತು ಅದಕ್ಕೆ ಸಂಬಂಧಿಸಿದ ಗ್ರಂಥಿಗಳು. ಇದನ್ನ ಬರ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಜೀರ್ಣನಾಳ ಮತ್ತು ಅದಕ್ಕೆ ಸಂಬಂಧಿಸಿದ ಗ್ರಂಥಿಗಳು ಎರಡು ಸೇರಿ ಜೀರ್ಣಾಂಗ ವ್ಯೂಹ ಅಥವಾ ಡೈಜೆಸ್ಟಿವ್ ಸಿಸ್ಟಮ್ ಆಗುತ್ತೆ. ಜೀರ್ಣಾಂಗ ವ್ಯೂಹ. ಕಾಣಿಸ್ತಾ ಇದೆಯಾ? ನೋಡಿ, ಇವನ್ನ ನಾವು ಟೋಟಲ್ ಜೀರ್ಣಾಂಗ ವ್ಯೂಹ ಅಥವಾ ಡೈಜೆಸ್ಟಿವ್ ಸಿಸ್ಟಮ್ ಅಂತ ಕರಿತೀವಿ. ನೋಡಿ, ಅನ್ನನಾಳ, ಈಸೋಫೇಗಸ್, ಯಕೃತ್ ನಮ್ಮ ದೇಹದ ಲಿವರ್ ಭಾಗ, ದೊಡ್ಡ ಕರುಳು ಲಾರ್ಜ್ ಇಂಟೆಸ್ಟೈನ್, ಸಣ್ಣ ಕರುಳು ಈ ರೀತಿಯಾಗಿರುತ್ತೆ. ಅದನ್ ಬಿಟ್ಟು ಮುಂಗರುಳು, ಮೂಗುಗುರುಳು ಅಂತ ಕರೀತಾರೆ. ಮತ್ತೆ ಕರುಳಿನ ಬಾಲ, ಅದನ್ನ ನಾವು ಅಪೆಂಡಿಕ್ಸ್ ಅಂತ ಕರಿತೀವಿ. ಜಠರ, ಜಠರ ಅಂದ್ರೆ ಹೊಟ್ಟೆ. ಸೊ ಇಲ್ಲಿ ಗುದನಾಳ ಅಥವಾ ಗುದನಾಳ, ರೆಕ್ಟಮ್, ಗುದದ್ವಾರ, ಏನಸ್ ಇವಿಷ್ಟು ಇರುತ್ತೆ. ಇವುಗಳ ಇಂಗ್ಲಿಷ್ ಅವತರಣಿಕೆಯನ್ನು ಕೂಡ ನೋಡ್ಕೊಳ್ಳಿ. I repeat, ಅನ್ನನಾಳ ಈಸೋಫೇಗಸ್, ಯಕೃತ್ ಲಿವರ್, ಜಠರ ಉದರ ಅಥವಾ ಹೊಟ್ಟೆ, ದೊಡ್ಡ ಕರುಳು ಲಾರ್ಜ್ ಇಂಟೆಸ್ಟೈನ್, ಸಣ್ಣ ಕರುಳು ಸ್ಮಾಲ್ ಇಂಟೆಸ್ಟೈನ್, ಗುದನಾಳ ರೆಕ್ಟಮ್, ಗುದದ್ವಾರ ಏನಸ್. ನೋಟ್ ಮಾಡ್ಕೊಂಡ್ರ ಮಕ್ಕಳೇ?
ಸೊ ಇದನ್ನ ನಾವು ಜೀರ್ಣಾಂಗ ವ್ಯವಸ್ಥೆ ಅಥವಾ ಜೀರ್ಣಾಂಗ ವ್ಯೂಹ, ಡೈಜೆಸ್ಟಿವ್ ಟ್ರಾಕ್ಟ್ ಅಂತ ಅಥವಾ ಡೈಜೆಸ್ಟಿವ್ ಸಿಸ್ಟಮ್ ಅಂತ ಕರಿತೀವಿ. ಈಗ ಒಂದು ಚಟುವಟಿಕೆ ಏನಪ್ಪಾ ಅಂತ ಹೇಳಿದ್ರೆ, ಈ ಚಿತ್ರದಲ್ಲಿ ನೀವು ಕಾಣ್ತಿರಲ್ವಾ ಸಣ್ಣ ಕರಳು, ಅದು ಬಹಳ ದೊಡ್ಡದಾಗಿರುತ್ತೆ. ಎಷ್ಟು ದೊಡ್ಡದಾಗಿರುತ್ತೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಬಹಳಷ್ಟು ವಿವರಣೆನ ನೀವು ಪುಟ 3ರಲ್ಲಿ ಕಾಣ್ತಾ ಹೋಗಬಹುದು. ಓಕೆ, ಈಗ ಜೀರ್ಣಾಳದ ವಿವಿಧ ಭಾಗಗಳಲ್ಲಿ ಆಹಾರ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಫಸ್ಟ್ ಬಾಯಿ ಮತ್ತು ಬಾಯಿಯ ಕುಹರ, ಫುಡ್ ಪೈಪ್. ಬಾಯಿಯ ಮೂಲಕ ಆಹಾರ ದೇಹದೊಳಗೆ ಸೇರುತ್ತೆ. ದೇಹದೊಳಗೆ ಆಹಾರ ಸೇರಿಸುವ ಪ್ರಕ್ರಿಯೆಯನ್ನ ಆಹಾರ ಸೇವನೆ ಅಥವಾ ಇಂಜೆಷನ್ ಅಂತ ಕರಿತೀವಿ. ಸೊ ಇಂಜೆಷನ್ ಅಂದ್ರೆ ಆಹಾರ ಸೇವನೆ. ಇಂಜೆಕ್ಷನ್ ಅಂದ್ರೆ ಆಹಾರ ಸೇವನೆ ಅನ್ನುವಂತಹ ಅರ್ಥ ಬರುತ್ತೆ. ಸೊ ನೀವೀಗ ಚಿಕ್ಕವರಾಗಿದ್ದಾಗ ಹಾಲ್ ಹಲ್ಲು ಮತ್ತೆ ಶಾಶ್ವತ ಹಲ್ಲುಗಳ ಬಗ್ಗೆ ತಿಳ್ಕೊಂಡಿರ್ಬಹುದು. ಎಲ್ಲಾ ಹಲ್ಲು ಮುರಿದಿದೆಯಲ್ಲ, ನಿಮ್ಮೆಲ್ಲರದು ಅನುಭವ ಇದೆಯಲ್ಲ ಹಲ್ ಮುರಿದ್ರೆ ಹೇಗಿರುತ್ತೆ ಅಂತ. ಜಗಳ ಆಡಿ ಹಲ್ ಮುರಿಯೋದಲ್ಲ, ನೈಸರ್ಗಿಕವಾಗಿ ಹಲ್ ಮುರಿಯುವಂಥದ್ದು. ಕೆಲ ವರ್ಷಗಳ ಹಿಂದೆ ನಿಮ್ಮ ಹಲ್ಲು ಬಿದ್ದು ಹೋದ ಹಾಗೆ ನಿಮ್ಗೆ ನೆನ್ಪಿದ್ಯಾ? ಶೈಶವಾವಸ್ಥೆಯಲ್ಲಿ ಪ್ರಾಥಮಿಕ ಹಲ್ಲುಗಳು ಬೆಳೆಯುತ್ತೆ. ಅವು 6ರಿಂದ 8 ವರ್ಷ ಪ್ರಾಯದ ನಡುವೆ ಬಿದ್ದು ಹೋಗುತ್ತೆ. ಇವುಗಳಿಗೆ ಹಾಲು ಹಲ್ಲುಗಳು ಅಥವಾ ಮಿಲ್ಕ್ ಟೀತ್ ಅಂತ ಕರಿತೀವಿ. ಇವು ಬಿದ್ದು ಹೋದ ನಂತರ ಇವುಗಳ ಬದಲಿಗೆ ಮೂಡುವ ಹಲ್ಲುಗಳೇ ಶಾಶ್ವತ ಹಲ್ಲುಗಳು, ಪರ್ಮನೆಂಟ್ ಟೀತ್. ಇವು ಜೀವನ ಪರ್ಯಂತ ಇರಬಹುದು ಅಥವಾ ವೃದ್ಧಾಪ್ಯದಲ್ಲಿ ಅಥವಾ ಹಲ್ಲಿನ ರೋಗಗಳಿಂದ, ಸರಿಯಾಗಿ ಚಾಕ್ಲೇಟ್ ಗೀಕ್ಲೇಟ್ ತಿಂದು ಹಲ್ಲು ಉಜ್ಜದೆ ಇದ್ದಾಗ ಉಂಟಾಗುವಂತಹ ರೋಗದಿಂದ ಬಿದ್ದು ಹೋಗಬಹುದು. ಸೊ ಈಗ ಈ ಹಾಲು ಹಲ್ಲು ಮತ್ತೆ ಶಾಶ್ವತ ಹಲ್ಲು ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನೋಡಿ, ಈ ತರ ಟೆಂಪ್ರವರಿ ಟೀತ್ ಅಥವಾ ಹಾಲು ಹಲ್ಲು ಈ ರೀತಿ ಇರುತ್ತೆ. ಪರ್ಮನೆಂಟ್ ಟೀತ್ ಗಟ್ಟಿಯಾಗಿ ಈ ರೀತಿಯಾಗಿ ಇರುತ್ತೆ.
ಇಲ್ಲೊಂದು ನೋಟ್ ಸಹ ಬರ್ದಿದ್ದೀನಿ. ಹಾಲಿನ ಹಲ್ಲುಗಳು ಮಿಲ್ಕ್ ಟೀತ್ ಸಣ್ಣದಾಗಿ, ಬಿಳಿಯಾಗಿ ಮತ್ತು ತೆಳುವಾದ ದಂತ ಕವಚವನ್ನ ಹೊಂದಿರುತ್ತೆ. ಆದರೆ ಶಾಶ್ವತ ಹಲ್ಲುಗಳು ಪರ್ಮನೆಂಟ್ ಟೀತ್ ದೊಡ್ಡದಾಗಿ, ದಪ್ಪದಂತಹ ಕವಚ ಮತ್ತು ಉದ್ದವಾದ ಬೇರುಗಳನ್ನ ಹೊಂದಿರುತ್ತೆ. ಹಾಲಿನ ಹಲ್ಲುಗಳು ಒಟ್ಟು 20 ಇರುತ್ತೆ, ಆದರೆ ಶಾಶ್ವತ ಹಲ್ಲುಗಳು ಒಟ್ಟು 32 ಇರುತ್ತೆ ಮತ್ತು ಜೀವಿತಾವಧಿಯಲ್ಲಿ ಉಳಿಯುತ್ತೆ. ಅದರ ರಕ್ಷಣೆಯನ್ನ ಸರಿಯಾಗಿ ಮಾಡ್ಕೊಂಡಾಗ, ಇಲ್ಲ ಅಂತ ಹೇಳಿದ್ರೆ ಕಳ್ಕೊಬೇಕಾಗತ್ತೆ. ಹಾಲಿನ ಹಲ್ಲುಗಳು 6 ವರ್ಷ ವಯಸ್ಸಿನಲ್ಲಿ ಉದುರಲು ಪ್ರಾರಂಭಿಸುತ್ತೆ. ಶಾಶ್ವತ ಹಲ್ಲುಗಳು ಅವುಗಳ ಸ್ಥಾನವನ್ನ ತೆಗೆದುಕೊಳ್ಳುತ್ತೆ. ಇದು ದೀರ್ಘಕಾಲದ ಮೌಖಿಕ ಆರೋಗ್ಯಕ್ಕೆ ಮುಖ್ಯವಾಗುತ್ತೆ. ಓರಲ್ ಹೈಜೀನ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಹಾಲ್ ಹಲ್ಲು ಸುಮಾರು 6ರಿಂದ 8 ವರ್ಷ ಸಮಯದಲ್ಲಿ ಉದುರು ಹೋಗುತ್ತೆ. ಆ ನಂತರ ಶಾಶ್ವತ ಹಲ್ಲು ಬರುತ್ತೆ. ಸೊ ಇದ್ರ ಬಗ್ಗೆ ಇವತ್ತಿನ ಕ್ಲಾಸ್ ನಲ್ಲಿ ತಿಳ್ಕೊಂಡ್ರಿ. ಮುಂದಿನ ಕ್ಲಾಸ್ ನಲ್ಲಿ ಮತ್ತಷ್ಟು ದೀರ್ಘವಾದಂತಹ ಮಾಹಿತಿಯನ್ನ ಇದ್ರ ಬಗ್ಗೆ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಕ್ಲಾಸ್ನ ಮುಗಿಸ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭವಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.